ಇನ್ನು ತೆಲುಗು ಟಿವಿ ನೈನ್ ವರದಿಗಾರ ರಂಜಿತ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೆಲುಗಿನ ಹಿರಿಯ ನಟ ಮೋಹನ್ ಬಾಬು ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. ಬಿಎನ್ಎಸ್ ಸೆಕ್ಷನ್ ನೂರ ಒಂಬತ್ತರ ಅಡಿಯಲ್ಲಿ ಕೊಲೆ ಯತ್ನ ಆರೋಪದ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಹೈದರಾಬಾದ್ನ ಪಹಡಿ ಶರೀಫ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ. ಮೋಹನ್ ಬಾಬು ಕಿರಿಯ ಪುತ್ರ Manchu Manoj ನಡುವೆ ಗಲಾಟೆ ಆಗ್ತಾ ಇತ್ತು ಒಂದು ಪ್ರಾಪರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಆ ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಕೂಡ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇತ್ತು. ಅದನ್ನ ಚಿತ್ರೀಕರಣ ಮಾಡೋದಕ್ಕೆ, ಅದನ್ನ ರಿಪೋರ್ಟ್ ಮಾಡೋದಕ್ಕೆ ಹೋದಂತಹ ನಮ್ಮ ಟಿವಿ ನೈನ್ನ ತೆಲುಗು ಟಿವಿ ನೈನ್ನ ವರದಿಗಾರ ರಂಜಿತ್ ಅಂತ ಹೇಳಿ ಅವರು ಏಕಾಏಕಿ ಅಲ್ಲಿ ಹೋಗಿ ಪ್ರಶ್ನೆ ಮಾಡ್ತಾರೆ. ಅವ್ರಿಗೆ ಬೇರೆ ಇನ್ನೇನು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿಲ್ಲ ಅಥವಾ ಬೇರೆ ಇನ್ನೇನೂ ಆಗಿಲ್ಲ. ಅಲ್ಲಿ ಮೋಹನ್ ಬಾಬು ಅವರನ್ನ ಕಂಡ ತಕ್ಷಣ, ಸರ್ ನೀವು ಇದಕ್ಕೆ ಏನು ಹೇಳ್ತೀರಿ, ನಿಮ್ಮ ರಿಯಾಕ್ಷನ್ ಏನು ಅಂತ ಹೇಳಿ ಅವರ ಮುಂದೆ ಮೈಕ್ ಹಿಡಿದಿದ್ದಾರೆ. ಆ ಮೈಕನ್ನ ಕಿತ್ಕೊಂಡಂತಹ ಮೋಹನ್ ಬಾಬು ಏನು ಮಾತಾಡಬೇಕು ನಿಮ್ಮ ಹತ್ರ, ಏನು ಹೇಳಬೇಕು ನಿಮಗೆ ಅಂತೇಳಿ ದರ್ಪದಿಂದ ಅದೇ ಮೈಕ್ ಕಿತ್ಕೊಂಡು ರಂಜಿತ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಎಷ್ಟು ತೀವ್ರವಾಗಿ ಹಲ್ಲೆ ಆಗಿದೆ ಅಂತ ಹೇಳಿದ್ರೆ ನೀವು ಗಮನಿಸಬಹುದು. ಇನ್ನೊಂದು ಕಡೆ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಪಾಪ ಅವರಿಗೆ ಈಗ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಅಂದ್ರೆ ಆ ಮೈಕ್ನ ಒಂದು ಎಡ್ಜ್ ಇದೆಯಲ್ಲ, ಅದು ತಲೆ ಭಾಗಕ್ಕೆ ಬಿದ್ದು ಕಟ್ಟಾಗಿದೆ. ಅವರಿಗೆ ಹೊಲಿಗೆ ಹಾಕಿ ಈಗ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಸ್ಕ್ಯಾನಿಂಗ್, ಸಿಟಿ ಸ್ಕ್ಯಾನಿಂಗನ್ನು ಕೂಡ ಮಾಡಿದ್ರು. ಡಾಕ್ಟರ್ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ರು. ವೈದ್ಯರು ಹೇಳಿದರೆ ಯಾವ ರೀತಿ ಇದೆ ಕಂಡೀಷನ್ ಅನ್ನುವಂಥದ್ರ ಬಗ್ಗೆ ವೈದ್ಯರು ಕೂಡ ಕೆಲವೊಂದಷ್ಟು ಮಾಹಿತಿ ನೀಡಿದರೆ ಬನ್ನಿ ನೋಡೋಣ.
ఎయిట్ ఓ క్లాక్ ఆ సమయంలో ఒక పేషెంట్ వచ్చారు. అతన్ని ఎవరో కొట్టారంట. సో లెఫ్ట్ సైడ్ దవ దవడ మీద, అంటే చీక్ ఏరియాలో ఇంజురీ అయింది. సో మేము సిటీ స్కాన్ చేసి చూస్తే దానిలో ఈ జైగోమాటిక్ బోన్ అని ఉంటుంది, జైగోమాటిక్ బోన్ ఫ్రాక్చర్ ఉంది. త్రీ లెవెల్లో ఫ్రాక్చర్ ఉంది. అది లోపలికి సొట్టబడితే వాపు వచ్చింది. సో ఆయనకు మాట్లాడొస్తలేదు. తర్వాత మౌత్ ఓపెనింగ్ కూడా చాలా డిఫికల్ట్ అవుతుంది. సో అతను రంజిత్ అని, రంజిత్ టీవీ ఛానల్లో రిపోర్టర్ అంట. కొట్టిన వాళ్ళు తెలిసిన వాళ్ళు అని చెప్పారు. ప్రస్తుతానికి ఉన్న ఇన్ఫర్మేషన్ అయితే ఇదే అండి.
ಇದು ವೈದ್ಯರ ಮಾತುಗಳು. ಗಮನಿಸಬಹುದು ವೈದ್ಯರು ಹೇಳಿದಂಥದ್ದು. ನಮ್ಮ ಆಸ್ಪತ್ರೆಯಲ್ಲಿ ಈಗ ರಂಜಿತ್ ಅಂತ ಹೇಳಿ ಒಬ್ಬರನ್ನ ಅಡ್ಮಿಟ್ ಮಾಡಿದ್ವಿ, ಟಿವಿ ನೈನ್ ರಿಪೋರ್ಟರ್ ಇವರು. ಅವರಿಗೆ ಎಡಭಾಗಕ್ಕೆ ತಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇರುವ ಹಾಗೆ ಅಲ್ಲೊಂದು ಬೋನ್ ಏನು ಬರುತ್ತಲ್ಲ, ಕೆನ್ನೆಯ ಮೇಲ್ಭಾಗದಲ್ಲಿ ಬರುವಂತಹ ಒಂದು ಮೂಳೆ, ಅದು ಫ್ರ್ಯಾಕ್ಚರ್ ಆಗಿದೆ ಅನ್ನುವಂಥದ್ದನ್ನು ಹೇಳಿದ್ರೆ, ಅಂದರೆ ತೀವ್ರ ಸ್ವರೂಪದ ಗಾಯ ಆಗಿದೆ. ತಕ್ಷಣಕ್ಕೆ ಅವರನ್ನು ಸಿ ಟಿ ಸ್ಕ್ಯಾನ್ ಮಾಡಿ ನೋಡಿದ್ವಿ, ಫ್ರ್ಯಾಕ್ಚರ್ ಆಗಿದೆ ಅನ್ನುವಂಥದ್ದು ಗೊತ್ತಾಯಿತು. ತಕ್ಷಣಕ್ಕೆ ಅವರಿಗೆ ನಾವು ಚಿಕಿತ್ಸೆಯನ್ನು ಕೊಟ್ಟಿದ್ದೀವಿ. ಸೊ ಈಗ ಸದ್ಯಕ್ಕೆ ಅವರು ಚೇತರಿಕೆಯನ್ನು ಕಾಣ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳನ್ನು ಡಾಕ್ಟರ್ ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ಹಾಗಾಗಿನೇ ಈಗ ಮೋಹನ್ ಬಾಬು ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಮೋಹನ್ ಬಾಬು ಅವರ ಈ ವರ್ತನೆ ಖಂಡನೀಯ. ಯಾಕಂದ್ರೆ ಅಲ್ಲಿಗೆ ಪತ್ರಕರ್ತರು ಹೋಗಿರುವಂಥದ್ದು ಆತ ಒಬ್ಬ ಹಿರಿಯ ನಟ, ಜೊತೆಗೆ ಆತ ಒಬ್ಬ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರನ್ನ ಮಾಡಿರುವಂತಹ ಒಬ್ಬ ವ್ಯಕ್ತಿ, ಗೌರವಾನ್ವಿತ ವ್ಯಕ್ತಿ ಅಂತಾನೆ ಅಲ್ಲಿಗೆ ಹೋಗಿ ಮಾತನಾಡಿಸೋದಕ್ಕೆ ಹೋಗಿರ್ತಾರೆ. ಬಟ್ ಅವರು ಈ ರೀತಿಯಾಗಿ ವರ್ತನೆ ಮಾಡಿರುವಂಥದ್ದು ಇದು ಅಕ್ಷಮ್ಯ ಅನ್ನುವಂಥದ್ರ ಬಗ್ಗೆ ಆಕ್ರೋಶಗಳು ವ್ಯಕ್ತವಾಗ್ತಾ ಇವೆ.